ಸ್ನೇಹಿತರೆ, ಪಾದಯಾತ್ರೆ ದಿನ ನಾಲ್ಕು ರಾಘವೇಂದ್ರ ಸ್ವಾಮಿಯವರ ಆಶೀರ್ವಾದದಿಂದ ಯಶಸ್ವಿಯಾಗಿ ಸಾಗ್ತಾ ಇದೆ. ಹಾಗೆ ನಿನ್ನೆ ರಾತ್ರಿ ನಾವು ತಲುಪಿದ್ದು ಸಿ ಬಿ ನರಸಿಂಹಸ್ವಾಮಿ ದೇವಸ್ಥಾನ. ಅಲ್ಲಿ ಯಾವುದೋ ಕಾರಣಾಂತರಗಳಿಂದ ದರ್ಶನ ಮಾಡೋದಕ್ಕೆ ಲೇಟ್ ಆಗೋಯ್ತು. ಆರು ದರ್ಶನ ಮಾಡಿದ್ವಿ, ವಿಡಿಯೋ ಮಾಡೋಕ್ಕಾಗಿಲ್ಲ. ಮುಂದೊಂದು ದಿನ ಬಂದು ಸಿ ಬಿ ನರಸಿಂಹಸ್ವಾಮಿ ದೇವಸ್ಥಾನದ ಮಾತ್ರ ಸಪ್ರೇಟಾಗಿ ನಿಮಗೆ ವಿವರವನ್ನು ತಿಳಿಸ್ಕೊಡ್ತೀನಿ. ಹಾಗೆ ಆ ದೇವಸ್ಥಾನದ ಯಾರು ಟ್ರಸ್ಟಿಗಳಿದ್ದಾರೆ, ನಮಗೆ ಉಳ್ಕೊಳ್ಳೋದಕ್ಕೆ ಅಲ್ಲಿ ಜಾಗ ಕೊಡಲಿಲ್ಲ. ಆದ ಕಾರಣ ನಾವು ಸ್ವಲ್ಪ ಮುಂದೆ ಬಂದು ಇನ್ನೂ ಐದು ಕಿಲೋಮೀಟ್ರ್ ನಡೆದು ದೊಡ್ಡ ಆಲದ ಮರ ಅಲ್ಲಿ ಮತ್ತೆ ರೂಮ್ ತೊಗೊಂಡು ನಾವು ಅಲ್ಲಿ ಸ್ಟೇ ಆಗಿ ನೈಟೆಲ್ಲ ಫುಲ್ ಬಾಡಿ ಪೇನ್ಸ್ ಅಂತೇಳಿ ಎಲ್ಲರೂ ಮಲಗಿಬಿಟ್ರು. ಹಾಗಾಗಿ ನಾವು ಸ್ವಲ್ಪ ಲೇಟ್ ಆಯಿತು. ಬಟ್ಟೆಗಳೆಲ್ಲ ವಾಶ್ ಮಾಡಿಕೊಂಡು ಎದ್ದು ಟಿಫನ್ ಗಿಫನ್ ಮಾಡಿ ಹೊರಡೋ ಅಷ್ಟರಲ್ಲಿ ಹತ್ತು ಇಪ್ಪತ್ತೈದು ಆಯಿತು. ಹತ್ತು ಇಪ್ಪತ್ತೈದಕ್ಕೆ ದೊಡ್ಡ ಆಲದ ಮರವನ್ನು ಬಿಟ್ಟು ನಾವೀಗ ಮುಂದೆ ಹೋಗ್ತಾ ಇದ್ದೀವಿ. ಸೂರ್ಯನ ಕಿರಣಗಳನ್ನ ಮೈ ಮೇಲೆ ಬೀಳಲಿ, ಯಾಕೆಂದರೆ ಭಾಳ ಒಳ್ಳೆಯದು ಅಂತೇಳಿ ಈ ಬಿಸಿಲಲ್ಲೂ ಕೂಡ ನಾವು ನಿಲ್ಲಿಸಿಲ್ಲ, ಪಾದಯಾತ್ರೆನ ಮುನ್ಸಾಗಿಸ್ತಾ ಇದ್ದೀವಿ. ಇಲ್ಲೇ ಕೂತ್ರೆ ಮತ್ತೆ ಸಂಜೆ ಆಗುವಷ್ಟರಲ್ಲಿ ಯೋಚನೆ ಆಗುತ್ತೆ, ಇನ್ನೇನೇನೇನೆ ಎಲ್ಲೆಲ್ಲೆಲ್ಲ ಇಲ್ಲೇ ಇದ್ವಲ್ಲ ಅಲ್ಲೇ ಇದ್ದೀವಿ ಅನ್ನೋ ಯೋಚನೆ ಆಗಬಾರ್ದು ಅಂತೇಳಿ ನಾವು ಎಷ್ಟು ಆಗುತ್ತೆ ಹತ್ತು ಇಪ್ಪತ್ತು ಮೂವತ್ತು ಎಷ್ಟು ಕಿಲೋಮೀಟ್ರ್ ಆದರೆ ಅಷ್ಟು ಕಿಲೋಮೀಟ್ರ್ ನಡೆಯೋಣ, ವ್ಯವಸ್ಥೆ ಉಳ್ಕೊಳ್ಳೋದಕ್ಕೆ ನೋಡ್ಕೊಂಡು ಎಲ್ಲರೂ ಉಳ್ಕೊಳ್ಳೋಣ ಅಂತೇಳಿ ಲೈಟಾಗಿ ಟಿಫನ್ ಮಾಡಿ ಹಾಗೆ ಮುಂದೆ ಹೋಗ್ತಾ ಇದ್ದೀವಿ. ಪಾದಯಾತ್ರೆ ಅಂದರೆ ನಾವು ಅಂದ್ಕೊಂಡಷ್ಟು ಸುಲಭ ಇಲ್ಲ. ಭಗವಂತನ ಆಶೀರ್ವಾದ, ಒಳ್ಳೆ ಟೈಮು ಎಲ್ಲ ಗಳಿಗೆ ಕೂಡಿ ಬರಬೇಕು. ಯಾವುದೇ ಒಂದು ತೊಂದರೆ ತಾಪತ್ರಯ ನಮ್ಗಿಲ್ದಂಗೆ ಭಗವಂತ ಕಾಪಾಡ್ತಾ ಇದ್ದಾನೆ. ರಾಯರು ಸದಾ ನಮ್ಮ ಜೊತೆ ಇದ್ದಾರೆ. ಎಲ್ಲರೂ ದಯಮಾಡಿ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಹೆಚ್ಚಿನ ರೀತಿಯಲ್ಲಿ ಕಮೆಂಟ್ ಮಾಡಿ. ಕಮೆಂಟ್ಗಳಂತೂ ಯಾರೂ ಮಾಡ್ತಾ ಇಲ್ಲ, ದಯವಿಟ್ಟು ಕಮೆಂಟ್ ಮಾಡಿ. ಶ್ರೀ ಗುರು ರಾಘವೇಂದ್ರಾಯ ನಮಃ. ರಾಯರಿದ್ದಾರೆ ನಮ್ಮ ನಿಮ್ಮೆಲ್ಲರಿಗೂ ಆಶ್ರಯ ಮತ್ತು ಆಶೀರ್ವಾದವನ್ನು ಕೊಟ್ಟು ಬೃಂದಾವನದಲ್ಲಿ ಕೂತ್ಕೊಂಡು ಸತತ ಮುನ್ನೂರ ಐವತ್ತೆರಡು ಮುನ್ನೂರ ಐವತ್ತೈದು ವರ್ಷಗಳ ಕಾಲ ನಮ್ಮನ್ನೆಲ್ಲ ಕಾಪಾಡ್ತಾ ಬಂದಿದ್ದಾರೆ. ಕಲಿಯುಗದ ಕಾಮಧೇನು ಶ್ರೀ ಗುರು ರಾಘವೇಂದ್ರ ಸ್ವಾಮಿಯವರನ್ನ ನೋಡಬೇಕು ಅಂತೇಳಿ ನಾವು ಬೆಂಗಳೂರಿಂದ ಪಾದಯಾತ್ರೆ ಬಳಸಿದ್ದೀವಿ. ಕಾರಲ್ಲಿ ಹೋಗೋದು, ಬೈಕಲ್ಲಿ ಹೋಗೋದು ಮತ್ತು ಬಸ್ಸಲ್ಲಿ ಹೋಗೋದು, ಟ್ರೈನಲ್ಲಿ ಹೋಗೋದು ತಪ್ಪೇನಲ್ಲ, ಹೋಗ್ಬೋದು. ಬಟ್ ಎಲ್ರಿಗೂ ಈ ರೀತಿ ಸಂಕಲ್ಪ ಮಾಡ್ಕೊಂಡು ನಾವು ಹೋಗ್ಬೇಕು ಅನ್ನೋದು ಎಲ್ರಿಗೂ ಆಗೋದಿಲ್ಲ. ಅದು ಭಗವಂತನ ಪ್ರೇರೇಪಣೆ. ಈಗ ಸಾಕಷ್ಟು ಜನ ನನ್ನ ಸ್ನೇಹಿತರು ಕೂಡ, ಏ ನನಗೆ ಹೇಳಿದ್ರೆ ಮುಂಚೆ ನಾನು ಬರ್ತಾಯಿದ್ದೆ ನಾನು ಬರ್ತಾಯಿದ್ದೆ ಅಂತ ಹೇಳಿದ್ರು. ಈಗ ಜಾಸ್ತಿ ಜನ ಆದಷ್ಟು ವ್ಯವಸ್ಥೆಗಳನ್ನ ಮಾಡಬೇಕಾಗತ್ತೆ. ಗಾಡಿ ಮಾಡಬೇಕು, ಲಗೇಜ್ ಹಾಕೋದಕ್ಕೆ ಒಂದು ವ್ಯವಸ್ಥೆನ ಮಾಡಬೇಕು, ಊಟದ ವ್ಯವಸ್ಥೆಗಳೆಲ್ಲ ಮಾಡಬೇಕು. ಅದಕ್ಕೆ ಆದಂಥ ವ್ಯವಸ್ಥೆಗೆ ನಿಬಂಧನೆಗಳು, ಖರ್ಚುಗಳು ಜಾಸ್ತಿ ಆಗುತ್ತೆ. ಎಲ್ಲರೂ ನಮ್ಮ ಹಾಗೆ ಖರ್ಚು ಮಾಡೋ ಹಾಗಿದ್ರೆ ಖಂಡಿತವಾಗ್ಲೂ ಒಂದು ಗ್ರೂಪು ಗುಂಪು ಮಾಡ್ಕೊಂಡು ಆರಾಮಾಗಿ ಹೋಗ್ಬೋದು.
ಸೊ ಮುಂದಿನ ಅಪ್ಡೇಟ್ಸನ್ನು ನಾನು ನಿಮ್ಗೆ ಕೊಡ್ತಾನೆ ಇರ್ತೀನಿ. ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮೇಲೆ ಕಾಣುವಂಥ ಬೆಲ್ ಬಟನ್ನ ಒತ್ತಿದ್ರೆ ನಮ್ಮ ಲೇಟೆಸ್ಟ್ ವಿಡಿಯೋ ಎಲ್ಲ ನಿಮಗೆ ಬಂದೇ ಬರುತ್ತೆ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you. ಮುಂದೆ ಸಿಗ್ತೀನಿ.